ನೀವು ಈಗ ಸರ್, ನೀವು 1 ಎಕರೆ 22 ಗುಂಟೆ ತೋರಿಸ್ತೀವಿ ಆಯ್ತಾ?
ಒತ್ತುವರಿ ಇರೋದು ಅಳತೆ ಮಾಡಿ
1 ಎಕರೆ 22 ಗುಂಟೆನಲ್ಲಿ ಈಗ ಅಲ್ಲಿ ಅವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಅದು ತೋರಿಸಿದೆ. ಈಗ 15 ಗುಂಟೆ ಬೇರೆ ಕಡೆ ಇವ್ರು ಕೊಟ್ಟಿದಾರಲ್ಲ, ಅದು ತೋರಿಸಿ. ಅದರಲ್ಲೂ ಇಬ್ರು ಎರಡು ಮೂರು ಮನೆ ಕಟ್ಕೊಂಡಿದಾರಲ್ಲ, ಅದು ತೋರಿಸಿ.
ಸರ್ವೆ ಒಂದು ಇದು ಮಾಡಲಿಕ್ಕೆ ಅಳತೆ ಮಾಡಬೇಕು ನಮಗೆ ಸರ್ವೆ ಮಾಡೋದಕ್ಕೆ ಇದು ಮಾಡ್ಕೊಡ್ತೀವಿ.
ಸರ್ವೆ ಅವರು ಬೌಂಡ್ರಿ ಮಾಡಿದಾರಲ್ಲ, ಅದು 15 ಗುಂಟೆನು ಮಾಡಿದಾರಲ್ಲ.
ಯಾವುದು 15 ಬೌಂಡ್ರಿ ಮಾಡಿ ನಾವು
ಈಗ ಅದು ಪಂಚಾಯತಿ ಕೊಟ್ಬಿಟ್ಟಿದೀವಿ, ಅದು ಅವ್ರು ಪಂಚಾಯತಿ ಅವ್ರು ಮಾಡ್ತಾರೆ ಅಂದ್ರೆ ಇದು ಪಂಚಾಯತಿ ಅವ್ರು ಮಾಡೋರು, ನೀವ್ ಯಾಕೆ ಬಂದ್ರಿ?
ಪಂಚಾಯತಿ ಮಾಡೋದು, ಪಂಚಾಯತಿ ಲೆಟ್ರ್ ಬಂದರೆ ನಿಮ್ಮ
ಇದು ಪಂಚಾಯತಿ ಅವರೇನು ಲೆಟರ್ ಕೊಟ್ಟಿಲ್ಲ ಸರ್.
ಇದಕ್ಕೆಲ್ಲ ಸರ್ 5 ಕುಂಟೆ ಒತ್ತುವರಿ ಇದೆ.
ಸರ್, ಇದಕ್ಕೂ ಪಂಚಾಯತಿ ಅವ್ರು ಲೆಟರ್ ಕೊಟ್ಟಿಲ್ಲ.
5 ಕುಂಟೆ ಸೌತ್ ತಾಲೂಕಿಂದ ಒತ್ತುವರಿ ಇತ್ತು, ಅದು ಅಳತೆ ಮಾಡಿ ಗಡಿ ಗುಡ್ ಮಾಡ್ತಿದ್ದೀವಿ.
ಹಾ, ಏನು?
ಅದು ಇದನ್ನು ಸೌತ್ ಇದರಿಂದ ಅಳತೆ ಮಾಡಿ ನಾವು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿಕೊಡ್ತೀವಿ.
ಹಾ, ಯಾವುದು?
ಅದೊಂದು 5 ಕುಂಟೆದು
ಇವಾಗ ಪಂಚಾಯತ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದ್ದೀರಲ್ಲ ಅಂದ್ರೆ ಈಗ ಅದು ಮಾಡಿಲ್ವಾ?
ನಾವು ಮಾಡಿ ಈ ಜಾಗನ ಈ ಕೊಟ್ಟಿರೋ ಜಾಗನ 1 ಎಕರೆ 2 ಕುಂಟೆ, 5 ಕುಂಟೆ ಮಾಡಿಲ್ಲ ನಾವು.
ಅದು ಮಾಡಿಲ್ವಾ?
ಅದು 15 ಕುಂಟೆ ಮಾಡಿದ್ದೀವಿ. ಅದನ್ನು ಅದು ಒಂದು ಅಳತೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ಅಳತೆ ಮಾಡಿರೋದು.
ಹಾ ಸರ್, ಒಂದು ಇದೂ ಮಾಡಿದ್ದಾರೆ ಪಂಚಾಯತಿ ಅವ್ರಿಗೆ. ಒಟ್ಟಾರೆ 1 ಎಕರೆ 22 ಗುಂಟೆ ಮನೆ ಕಟ್ಕೊಂಡಿದ್ದಾರೆ ಅಂತೇಳಿ 1 ಎಕರೆ 22 ಗುಂಟೆ ಇಲ್ಲಿ ಜಾಗ ಇದೆ.
1 ಎಕರೆ 22 ಕುಂಟೆ ಇಲ್ಲಿ 1 ಎಕರೆ 2 ಕುಂಟೆ ಇವ್ರಿಗೆ ಈಗ ಏನು ಕಟ್ಟಿರೋ ಮನೆ ಕಟ್ಟಿರೋ ಅದನ್ನ 5 ಕುಂಟೆ ಅದು ಹ್ಯಾಂಡ್ ಓವರ್ ಆಗಿರಲಿಲ್ಲ.
ಹೌದು ಸರ್, ಹೌದು ಸರ್, 1 ಎಕರೆ 22, ನಾನು ಹೇಳೋದು ಕೇಳಿಸ್ಕೊಬಿಡಿ. 1 ಎಕರೆ 22 ಗುಂಟೆನೂ ಜಾಗ ಇಲ್ಲಿದೆ.
ಹ್ಞೂ
ಬಟ್ ಅಕ್ಕಪಕ್ಕದಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ ಅಂತೇಳಿ 1 ಎಕರೆ 5 ಗುಂಟೆ ಇವ್ರು ಕೊಟ್ಟರು.
ಹೇಳ್ತೀನಿ ಸರ್, ಅವ್ರಿಗೆ 2 ಭಾಗ ಮಾಡಿದ್ದಾರೆ. ಇಲ್ಲಿ 1 ಎಕರೆ 7 ಕುಂಟೆ, 15 ಕುಂಟೆ ಅಲ್ಲಿ ಅವ್ರು ಏನೋ ಇದು ಮಾಡಿರೋ ಗ್ರ್ಯಾಂಟ್ ಬಂದಿದೆ.
ಹಾ ಹಾ ಹಾ
ಇಲ್ಲಿ 1 ಎಕರೆ 2 ಕುಂಟೆ ಮಾತ್ರ ಹ್ಯಾಂಡ್ ಓವರ್ ಆಯಿತು. ಇನ್ನು 5 ಕುಂಟೆ ಒತ್ತುವರಿ ಇತ್ತು ಸೌತ್ ತಾಲೂಕಿಂದ.
ಹ್ಞೂ,
ಅದು ಇವತ್ತು ಅಳತೆ ಮಾಡಿ ಅದು ಇದು ಮಾಡಿ 15 ಕುಂಟೆ ಹಿಂದೆ ಇವರೇ ಅರ್ಜಿ ಕೊಟ್ಟಿದ್ರು.
ಅದು ಮಾಡಿ ಇವಾಗ 15 ಗುಂಟೆನೂ ಮಾಡಿ. ಹಾಂ
ಅವ್ರು ಇವರು ಕರೆದು ಇವ್ರು ಬಂದಿಲ್ಲ.
ಹಾಂ,
ಅದು ಸರ್ವರ್ ಅಳತೆ ಮಾಡಿ ಸರ್ವರ್ ಗುಂಟೆಗೆ ಪಾಯಿಂಟ್ ಮಾಡಿ ಕೊಟ್ಟಿದ್ದೀವಿ.
ಈಗ ಅದು 15 ಗುಂಟೆನಲ್ಲಿ ಈಗ ಅದು ಸರ್ಕಾರಿ ಜಾಗ ತಾನೆ ಅದನ್ನು, ಅದರಲ್ಲೂ ಮನೆಗಳು ಕಟ್ಕೊಂಡಿದಾರಲ್ಲ ಇಬ್ರು ಮೂರು.
ಅದನ್ನೇ ಹೇಳ್ತಾ ಇರೋದು. ಹೌದು ಸರ್, ಹೌದು, ಸರ್ಕಾರಿ ಜಾಗನೇ ನಾವು ಪಂಚಾಯತಿ ಕೊಟ್ಟಿದ್ದೀವಿ. ಅದು ನಿಮ್ಮ ಪಂಚಾಯತಿ ಒಂದು ಲೇಟ್ ಹಾಕ್ಸ್ಕೊಂಡ್ಬಂದು ಅಳತೆಗೆ ಇದು ಮಾಡ್ಕೊಳ್ಳಿ.
ಬನ್ನಿ.
ಪಂಚಾಯತ್ ಅವ್ರ ಕಡೆಯಿಂದ ಡೇಟ್ ಹಾಕ್ಸ್ಬೇಕಾ ಸರ್? ನೀವು ಅಲ್ಲಿಂದಾನೇ ನೋಡಿ ಟೋಟಲ್ ಒನ್ ಬೈ ಒನ್
ಎಲ್ಲ ಆಗಿದೆ ಸರ್. ಈಗ ಅದು 15 ಗುಂಟೆದು ಬಿಡಿಸ್ಬಿಡಿ ನೀವು.
ಅದನ್ನ ಅದು 15 ಕುಂಟೆಯಲ್ಲಿ ಯಾರು ಅದನ್ನು
1 ಎಕರೆ 22 ಗುಂಟೆನ ಆಗಿದೆ
ಏನಪ್ಪ?
ಕೊಟ್ಟರೆ ನೀವು
ತಾನೆ ಸರ್. 1 ಎಕರೆ 22 ಗುಂಟೆ ಏನೋ ಆರ್ಡರ್ ಆಗಿದೆ
ಹಾಂ, ನಂಬರ್ ಕೊಡ್ತೀನಿ, ಬರ್ಕೊಳ್ಳಿ ಸರ್.
ಒಟ್ಟಿಗೆ ಇದು ಮಾಡಿಸಿ ನೆಕ್ಸ್ಟ್ ಪೊಸಿಷನ್ ಕೊಡ್ಸೋದು ಈಸಿ ಆಗುತ್ತೆ.
ಹಲೋ,
ಯಾರ್ಯಾರು ಇದ್ದಾರೆ ಅಂತ ಹೇಳಿ
ನೋಡಿ ಸರ್.
ನಂಬರ್ ಕೊಡ್ತೀನಿ, ಬರ್ಕೊಳ್ಳಿ.
ಇಲ್ಲಿ 1 ಎಕರೆ 5 ಗುಂಟೆ ಅಂತ ಹೇಳಿಲ್ಲ, 1 ಎಕರೆ 22
ಅಲ್ಲಪ್ಪ, ಅವ್ರದ್ದು ಅಸಿಸ್ಟೆಂಟ್ ಶ್ರೀಧರ್ ಅಂತಿದ್ದಾರಲ್ಲ, ಅವ್ರ ನಂಬರ್ ಕೊಡ್ಲಾ?
ಲ್ಯಾಂಡ್ ಆಗಿ ತೆಗೆದು ಇದು ಮಾಡ್ಕೊಡಿ ಅಂತ ಹೇಳಿದ್ದಾರೆ.
ಗುಂಟೆ ಅಂತ ಹೇಳಿರೋದು. ಹಾ, ನೀವು ಮಾಡ್ಕೊಡಿ.
ಅದಕ್ಕೆ ನಮಗೇನು ಬಂದಿಲ್ಲ, ಇದಕ್ಕೆ ಮಾತ್ರ ಲೆಟ್ರ್ ಇದು ಮಾಡಿದ್ರು,
ಅಲ್ಲ, ಶ್ರೀಧರ್ ಅಂತ ನಮ್ಮ ನಂಬರ್ ಕೊಡ್ತೀನಿ. ಶ್ರೀಧರ್ ಸರ್ ಫೋನ್ ಮಾಡಿ.
ಏನಂತ
ಸ್ಕೆಚ್ ಕೊಟ್ಟಿರೋದು ಇದ್ದಾರೆ.
ಅದೇ ಶ್ರೀಧರ್ ಅವರೇ ಕೂತ್ಕೊಂತಾರ ರೈತರು.
ಆಯ್ತು ಸರ್, ಆರ್ಡರ್ ಏನಿದೆ?
ಸರ್ವರ್ಗೆ ಇದು ಮಾಡ್ಕೊಳಕ್ಕೆ ಹೇಳಿ, ನಮಗೇನು ಬರ್ತೀವಿ ನಮಗೇನು
ಹಾ, 1 ಎಕರೆ 22 ಗುಂಟೆನೂ ಮಾಡ್ಬೇಕು ನಿಮ್ಗೆ.
ಆಮೇಲೆ ಮಾಡ್ತೇನೆ, ಆಮೇಲೆ ಮಾಡ್ತೀನಿ.
ಸರ್ವ ಬರೋಕೆ ಹೇಳಿ, ಯಾವತ್ತು ಬರ್ತಾರೆ ಅವತ್ತು ಬರ್ತೀವಿ ನಾವು.
ಕೂತ್ಕೊಳ್ಳಿ ರಾಜು. ಬನ್ನಿ. ಸರ್ವೇರ್ ಇವಾಗ ಬಂದವರಲ್ಲ ಸರ್,
ಸರ್ವೇರ್ ಎಲ್ಲಿ
రెండు గుడిసెలు తీసుకురా పండ్రా.
ಮುಗಿಸಿ. ಇನ್ನೊಂದು ಚೇರ್ ತಗೊಂಬನ್ರಿ ಅವ್ರಿಗೆ.
నటసనా.
ಶ್ಯಾಮಲಿ ಸರ್ವೆ.
ಕೂತ್ಕೊಳ್ಳಿ.
పైకి పైకి.
వీడి
అది ఇద్దరు ఉన్నప్పుడు అని తీయాలరా.
దాన్ని కూడా ఒకటేసారి హ్యాండ్ ఓవర్ చేసి దాంట్లో ఎవరెవరు ఇప్పుడు ఆల్రెడీ ఉందో చూస్తే చెప్తే
కొంచెం
దాన్ని మొత్తం ఒకటేసారి చేయించాలి. అది మొత్తం వేసుకుని లెటర్ వేసుకొని వచ్చారు.
వాళ్ళు ఎవరు పొజిషన్లో ఉండరు, లెటర్ ఇవ్వండి, వరద ఇవ్వండి అని ఇచ్చిండే. అది 15 గుంటలు దాన్ని కొలాల ఇంకా
అది కూడా అదే సార్, అది మేము ఇప్పుడు చేస్తే మళ్ళీ తలకాయ నొప్పి లేకుండా పోతుంది. పదే పదే ఇదే పని
తహసీల్దార్
చేసినాను కదా సార్.
వాళ్ళు ఈ బ్లాక్ అంతా వేసిండేది.
మరి ఈ బ్లాక్ వరకేనా?
అది 15 గుంటలు పంచాయతీకి ఇచ్చిండము, పంచాయతీ వాళ్ళు మీకు ఇవ్వాల.
ಇದು ಪಂಚಾಯತಿ ಕೊಟ್ಟವ್ರೆ ಬ್ರದರ್, ಇದು ಕೊಟ್ಟವ್ರೆ ಪಂಚಾಯತಿಗೆ.
పంచాయతీ నుంచి
ಅರ್ಥ ಆಯ್ತಾ? ಇಲ್ಲಿ 1 ಎಕರೆ 22 ಗುಂಟೆ ಕೊಡ್ಬೇಕು ಅಂತ ಹೇಳಿದ್ದಾರೆ.
యాదాది ఫుల్ బౌండరీ చేసి ఇస్తే అది పొజిషన్ ఒకటేసారి ఇది మార్చుకొని పోదామని చెప్పేసి వెళ్తున్నాను.
1 ಎಕರೆ 22 ಗುಂಟೆ ತೋರಿಸಿ. ಯಾವುದೋ ಒಂದು ಕೆಲಸದಲ್ಲಿದ್ದೀನಿ, ಫೋನ್ ಮಾಡ್ತೀನಿ ಮತ್ತೆ ನಾನು.
ఫోటో దిక్కుని ఫోటో.